Guarantee News ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ಮಾರುತಿ ಪಾವಗಡ. ಇವತ್ತು ನಾನು ನಿಮ್ಮ ಮುಂದೆ ಬಂದು ನಿಂತಿರುವಂಥದ್ದು mahadayi ವಿಚಾರ ಚರ್ಚೆ ಮಾಡುವ ಸಲುವಾಗಿ. Mahadayiಯಲ್ಲಿ ಕಳೆದ 5 ದಶಕಗಳಿಂದ ಏನೆಲ್ಲ ರಾಜಕೀಯ ಆಯಿತು, ಯಾವ ಪಕ್ಷದ ಪಾತ್ರ ಎಷ್ಟಿದೆ, ಯಾಕಂತೇಳಿದ್ರೆ ಪ್ರತಿ ವರ್ಷವೂ ಕೂಡ mahadayi ವಿಚಾರ ಒಂದಲ್ಲ ಒಂದು ಕಾರಣಕ್ಕೆ ಚರ್ಚೆಗೆ ಬರ್ತಲೇ ಇದೆ. ಈಗ ಮತ್ತೊಮ್ಮೆ ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇರುವಂಥದ್ದು mahadayi ವಿಚಾರ. ಹಾಗಾದರೆ ಈ mahadayi ಎಲ್ಲಿ ಹುಟ್ಟುತ್ತೆ, ಯಾವ ಸಮುದ್ರವನ್ನು ಸೇರಿಕೊಳ್ಳುತ್ತೆ, ಯಾವ್ಯಾವ ರಾಜ್ಯಗಳಿಗೆ ಇದರಲ್ಲಿ ಪಾಲಿದೆ ಅನ್ನುವಂಥದ್ದನ್ನು ನೋಡೋಣ. ಜೊತೆಗೆ ಯಾವ ವರ್ಷದಲ್ಲಿ ಆರಂಭ ಆಯಿತು ಈ ವಿಚಾರ ಅನ್ನುವಂಥದ್ದನ್ನು ಕೂಡ ತಿಳ್ಕೊಳ್ಳುವಂಥ ಒಂದು ಪ್ರಯತ್ನ ಈ ವಿಡಿಯೋದಲ್ಲಿ ಮಾಡೋಣ. mahadayi ವಿಚಾರ ಇವತ್ತು ನಿನ್ನೆ ಮೊನ್ನೆದ್ದಲ್ಲ. 1978ರಲ್ಲಿ ಆರಂಭ ಆದಂತಹ ಈ mahadayi ಅಂದರೆ ಕಳಸ ಬಂಡೂರಿ ನಾಲಾ ಯೋಜನೆ ಇವತ್ತು ಕೂಡ ಯಾವುದೇ ಪರಿಹಾರ ಸಿಗ್ತಾ ಇಲ್ಲ. ಕಾರಣ ಇಷ್ಟೇ, ನಮ್ಮನ್ನು ಆಳುವಂತಹ ಪಕ್ಷಗಳ ನಾಯಕರಿಗೆ ಯಾವುದೇ ರೀತಿಯಾದಂಥ ಒಂದು ಬದ್ಧತೆ ಇಲ್ಲ. ನಾವು ಓಟಾಗಿ ಕಳಿಸ್ತೀವಿ, ಆದರೆ ಆ ಓಟಿನ ಋಣವನ್ನು ತೀರಿಸುವಂಥ ಒಂದು ಕೆಲಸ ಮೂರು ಪಕ್ಷದ ನಾಯಕರು ಮಾಡದಿರುವಂಥ ಒಂದು ಫಲವೇ 5 ದಶಕಗಳಿಂದಲೂ ಕೂಡ ಈ ಸಮಸ್ಯೆ ಬಗೆಹರಿಯೋದಕ್ಕೆ ಕಾರಣ ಆಗಿರುವಂಥದ್ದು. ಒಬ್ಬರು ಅಧಿಕಾರ ಇದ್ದಾಗ ಮತ್ತೊಬ್ಬರ ಮೇಲೆ ಆರೋಪ ಮಾಡೋದು ಅಷ್ಟೇ ಆಗ್ತಿದೆ ಬಿಟ್ಟರೆ ರಾಜ್ಯದಲ್ಲಿ ಉತ್ತರ ಕರ್ನಾಟಕ ಭಾಗದ, ಅದರಲ್ಲೂ ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ಬಾಗಲಕೋಟೆ ಈ 4 ಜಿಲ್ಲೆಗಳಿಗೂ ಕುಡಿಯುವ ನೀರು ಒದಗಿಸುವಂತಹ mahadayi Kalasa Banduri ಯೋಜನೆಗೆ ಹಲವು ಸಮಸ್ಯೆಗಳು ತಂದೊಡ್ಡಿದ್ದು ಬೇರ್ಯಾರೂ ಅಲ್ಲ, ನಮ್ಮ ಪಕ್ಷದ, ನಮ್ಮ ರಾಜ್ಯದ ಮೂರು ಪಕ್ಷಗಳ ನಾಯಕಗಳೇ. 1978ರಲ್ಲಿ ಆರಂಭ ಆದಂತಹ ಈ ಒಂದು ಯೋಜನೆ ಚರ್ಚೆ ಇವತ್ತೂ ಕೂಡ ಚರ್ಚೆಯ ಹಂತದಲ್ಲಿ ಇದೆ ಬಿಟ್ಟರೆ ಅಧಿಕೃತವಾದಂತಹ ಒಂದು ಆದೇಶ ತೀರ್ಪು ಬಂದರೂ ಕೂಡ ಅದನ್ನು ಅನುಷ್ಠಾನ ಮಾಡೋದ್ರಲ್ಲಿ ನಾವು ಯಶಸ್ವಿ ಆಗ್ತಿಲ್ಲ. ಕಾರಣ ಏನು? ರಾಜಕೀಯ ಇಚ್ಛಾಶಕ್ತಿ ಇಲ್ಲ. ಹಾಗಾದರೆ ಆರಂಭ ಆಗಿದ್ದು 1978 ಗುಂಡೂರಾವ್ ಅವರು ಇದ್ದಂತಹ ಒಂದು ಸಂದರ್ಭದಲ್ಲಿ ಬೆಳಗಾವಿ, ಬಾಗಲಕೋಟೆ, ಗದಗ, ಹುಬ್ಬಳ್ಳಿ ಮತ್ತು ಧಾರವಾಡ ಈ 5 ಜಿಲ್ಲೆಗಳಿಗೆ ಕುಡಿಯುವ ನೀರು ಸಲುವಾಗಿ ಸುಮಾರು 7.42 TMC ನೀರು ಬೇಕಾಗುತ್ತೆ. ಇದನ್ನು mahadayi ನದಿಯಿಂದ, ಅಂದರೆ mahadayi ನದಿಯ ಉಪನದಿಗಳಾದಂತಹ ಕಳಸ ಮತ್ತು ಬಂಡೂರಿಯಿಂದ ತಂದರೆ ನಮಗೆ ಅನುಕೂಲ ಆಗುತ್ತೆ ಅನ್ನುವಂಥ ಒಂದು ಚರ್ಚೆ ಆರಂಭ ಆಯಿತು. ಆದರೆ ಅದು ಗುಂಡೂರಾವ್ ಅವರ ಕಾಲದಲ್ಲಿ ಈಡೇರಲಿಲ್ಲ. ಅದಾದ ಬಳಿಕ ಬಂದಿದ್ದು 1989. ಅಂದರೆ ಎಷ್ಟು ವರ್ಷ ಗ್ಯಾಪ್ ಆಯಿತು ಅನ್ನೋದನ್ನು ಮತ್ತೊಮ್ಮೆ ನಿಮಗೆ ನೆನಪಿಸ್ತೀನಿ. 1978ರಲ್ಲಿ ಆರಂಭ ಆಯಿತು. ಅದಾದ ಮಧ್ಯದಲ್ಲಿ ಇದು ಹೆಚ್ಚು ಚರ್ಚೆ ಆಗಲಿಲ್ಲ. ಬಸವರಾಜ ಬೊಮ್ಮಾಯಿ ಅವರ ತಂದೆ ದಿವಂಗತ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದಾಗ ಮತ್ತೆ ಈ ವಿಚಾರ ಚರ್ಚೆ ಆಗುತ್ತೆ. ಆ ಸಂದರ್ಭದಲ್ಲಿ ಬೊಮ್ಮಾಯಿ ಮತ್ತು ಗೋವಾದ ಮುಖ್ಯಮಂತ್ರಿಗಳು ಕೂಡಿ ಮಾಡಿದಂಥ ಒಂದು ಸಭೆಯಲ್ಲಿ ಗೋವಾ ಸರ್ಕಾರ ಕರ್ನಾಟಕಕ್ಕೆ ಸುಮಾರು 45 TMC ನೀರು ಉಪಯೋಗಿಸ್ಕೊಳ್ಳೋದಕ್ಕೆ ಅನುಮತಿಯನ್ನು ಕೊಡುತ್ತೆ. ಅವತ್ತೇ ಇಚ್ಛಾಶಕ್ತಿ ಇದ್ದಿದ್ದಾದರೆ ಬೊಮ್ಮಾಯಿ ಅವರು ಸರ್ಕಾರ ಕಳ್ಕೊಂಡ ಬಳಿಕ ಬೇರೆಯವರು ಬಂದ ಬಳಿಕ ಇದಕ್ಕೆ ಚುರುಕು ಕೊಟ್ಟಿದ್ದೆ. ಆದರೆ ಇವತ್ತು ಈ ಸಮಸ್ಯೆಯನ್ನು ಎದುರಿಸುವಂಥ ಒಂದು ಪರಿಸ್ಥಿತಿಯಲ್ಲಿ ರಾಜ್ಯದ ಜನರು ಇಲ್ಲ. ಅದರಲ್ಲೂ ವಿಶೇಷವಾಗಿ ಈ 5 ಜಿಲ್ಲೆಗಳ ಜನರು ಆ ಸಮಸ್ಯೆಯನ್ನು ಅನುಭವಿಸ್ತಿರಲಿಲ್ಲ. ಆದರೆ ಅದಾದ ಬಳಿಕ ಬಂದಂತಹ ಹಲವು ರಾಜಕೀಯ ನಾಯಕರು ಈ ಯೋಜನೆಯನ್ನು ತಾತ್ವಿಕ ಒಪ್ಪಿಗೆಯನ್ನು ಪಡ್ಕೊಳ್ಳೋದ್ರಲ್ಲಿ, ಇದನ್ನು ಅನುಷ್ಠಾನ ಮಾಡೋದ್ರಲ್ಲಿ ವಿಫಲರಾದರು. ಹೀಗಾಗಿ 2002ರವರೆಗೂ ಮತ್ತೆ ಇದಕ್ಕೆ ಜೀವ ಬರಲಿಲ್ಲ. ಗೋವಾ ಸರ್ಕಾರ 1989ರಲ್ಲಿ ಒಪ್ಪಿಗೆ ಕೊಟ್ಟರೂ ಕೂಡ ಅದಾದ ಬಳಿಕ ಈ ಯೋಜನೆಗೆ ಚುರುಕು ಕೊಡುವಂಥ ಒಂದು ಕೆಲಸ ನಮ್ಮನ್ನು ಆಳ್ತಿದ್ದಂತಹ ರಾಜ್ಯ ಸರ್ಕಾರಗಳು ಮಾಡಲಿಲ್ಲ. ಇದು ನಮಗೆ ಗೊತ್ತಾಗ್ತಾ ಇರುವಂತಹ ಒಂದು ಹಿಸ್ಟ್ರಿ. ಅದಾದ ಬಳಿಕ 2002 ನೀರಾವರಿ ಸಚಿವರಾಗಿದ್ದರು ಎಚ್ ಕೆ ಪಾಟೀಲರು, ಗದಗ ಜಿಲ್ಲೆಯವರು. ಗದಗ ಇವತ್ತು ಕೂಡ ಬರಗಾಲದಿಂದ ಪೀಡಿತವಾಗಿರುವಂಥ ಒಂದು ಜಿಲ್ಲೆ. ಆ ಸಂದರ್ಭದಲ್ಲಿ ಗದಗಕ್ಕೆ ಏನಾದರೂ ಮಾಡಿ ಕುಡಿಯುವ ನೀರನ್ನು ತರುವಂಥ ಒಂದು ಯೋಜನೆ ಆಗಬೇಕು ಅನ್ನುವಂಥ ಒಂದು ಲೆಕ್ಕಾಚಾರವನ್ನು ಮಾಡಿ ಕಳಸಾ ಬಂಡೂರಿ ಯೋಜನೆಗೆ, ಅಂದರೆ ಅರ್ಥಾತ್ mahadayi ಯೋಜನೆಗೆ ಮತ್ತೊಮ್ಮೆ ಜೀವ ಕೊಡುವಂಥ ಒಂದು ಕೆಲಸ, ಮತ್ತೊಮ್ಮೆ ಅದನ್ನು ಸ್ಪೀಡಪ್ ಮಾಡುವಂಥ ಒಂದು ಕೆಲಸ ಎಚ್ ಕೆ ಪಾಟೀಲರು ಮಾಡ್ತಾರೆ. ಆಗ ಮುಖ್ಯಮಂತ್ರಿ ಆಗಿದ್ದಂಥವರು ಎಸ್ ಎಂ ಕೃಷ್ಣ ಅವರು. ತಾತ್ವಿಕವಾಗಿ ಒಪ್ಪಿಗೆಯನ್ನು ಕೂಡ ಕೊಡುವಂಥ ಒಂದು ಕೆಲಸ, ಅಂದರೆ NDA ಸರ್ಕಾರದಿಂದ ಒಪ್ಪಿಗೆ ಪಡೆಯುವಂಥ ಒಂದು ಕೆಲಸಕ್ಕೆ ಎಸ್ ಎಂ ಕೃಷ್ಣ, ಎಚ್ ಕೆ ಪಾಟೀಲರು ಮುಂದಾಗ್ತಾರೆ. ಆಗ ಶುರುವಾಗುತ್ತೆ ನಿಜವಾದಂಥ ಒಂದು ಯುದ್ಧ. ಅಂದರೆ mahadayi ವಿಚಾರಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ಮತ್ತು ಗೋವಾ ರಾಜ್ಯಗಳ ನಡುವೆ ಮೊದಲನೇದಾಗಿ ದೊಡ್ಡ ಮಟ್ಟದಲ್ಲಿ ಈ ಅಪಸ್ವರ ಎದ್ದಿದ್ದು ಅದೇ ಸಂದರ್ಭದಲ್ಲಿ. ಯಾವುದೇ ಕಾರಣಕ್ಕೂ ಆ ಪ್ರದೇಶದಲ್ಲಿ ನೀರೆತ್ತೋದಕ್ಕೆ ಕರ್ನಾಟಕಕ್ಕೆ ಅವಕಾಶ ಕೊಡಬಾರ್ದು ಅನ್ನುವಂಥ ಒಂದು ನಿಲುವನ್ನು, ತಮ್ಮ ನಿರ್ಧಾರವನ್ನು ಗೋವಾ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರದ ಗಮನಕ್ಕೆ ತರ್ತಾರೆ. ಕೇಂದ್ರ ಸರ್ಕಾರದಲ್ಲಿ ಅವತ್ತಿದ್ದುದು ವಾಜಪೇಯಿ ಸರ್ಕಾರ. ವಾಜಪೇಯಿ ಸರ್ಕಾರವು ಕೂಡ ಅವತ್ತು ಕರ್ನಾಟಕದ ಪರ ಕೆಲಸ ಮಾಡಲಿಲ್ಲ. ಹೀಗಾಗಿ ಇದನ್ನು ಮತ್ತೆ ಟ್ರಿಬ್ಯುನಲ್ ರಚಿಸುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ಇದಾದ ಬಳಿಕ ರಾಜ್ಯದಲ್ಲಿ 2009ರಲ್ಲಿ ಅಂದಿನ ಮುಖ್ಯಮಂತ್ರಿ ಆಗಿದ್ದಂತಹ ಯಡಿಯೂರಪ್ಪ ಹಾಗೂ ಜಲಸಂಪನ್ಮೂಲ ಸಚಿವರಾದಂತಹ ಈಶ್ವರಪ್ಪ ಅವರು ಹಲವು ವಿರೋಧಗಳ ನಡುವೆಯೂ ಕೂಡ ಬೆಳಗಾವಿ ಜಿಲ್ಲೆಯಲ್ಲಿ, ಅಂದರೆ mahadayi ನದಿ ಹುಟ್ಟುವಂತಹ ಬೆಳಗಾವಿ ಜಿಲ್ಲೆಯಲ್ಲಿ ಕಣಕುಂಬಿಯಲ್ಲಿ ಇದಕ್ಕೆ ಚಾಲನೆ ಕೊಡುವಂಥ ಒಂದು ಕೆಲಸವನ್ನು ಮಾಡ್ತಾರೆ, ಗೋವಾದ ವಿರೋಧದ ನಡುವೆಯೂ ಕೂಡ. ಆ ಸಂದರ್ಭದಲ್ಲಿ ಗೋವಾ ಮತ್ತೊಮ್ಮೆ ಸುಪ್ರೀಂ ಕೋರ್ಟ್ ಮೊರೆ ಹೋಗುತ್ತೆ. ಸುಪ್ರೀಂ ಕೋರ್ಟ್ ಮೊರೆ ಹೋದಾಗ ಸಹಜವಾಗಿ mahadayi ಪ್ರಾಧಿಕಾರವನ್ನು ರಚನೆ ಮಾಡುವಂಥ ಒಂದು ಕೆಲಸ ಮಾಡ್ತಾರೆ. ಜೊತೆಗೆ ಕರ್ನಾಟಕ mahadayi ಪ್ರಾಧಿಕಾರ ಅಂತಿಮ ತೀರ್ಪು ಬರೋವರೆಗೂ ಕೂಡ ಯಾವುದೇ ಕಾರ್ಯಗಳನ್ನು ಮಾಡಬಾರ್ದು ಅನ್ನುವಂಥ ಒಂದು ತಾತ್ಕಾಲಿಕ ತಡೆಯಾಜ್ಞೆಯನ್ನು ಕೊಡುವಂಥ ಒಂದು ಕೆಲಸ ಸುಪ್ರೀಂ ಕೋರ್ಟ್ ಮಾಡುತ್ತೆ. ಅದಾದ ಬಳಿಕ ರಚನೆ ಆಗಿದ್ದೆ mahadayi ಪ್ರಾಧಿಕಾರ, mahadayi ನೀರು ಪ್ರಾಧಿಕಾರ. ಆ mahadayi ನೀರು ಪ್ರಾಧಿಕಾರದಲ್ಲಿ ಗೋವಾ ಸರ್ಕಾರ ಪಟ್ಟಿಡಿದು ಕೂತ್ಕೊಳ್ಳುತ್ತೆ. ಅಂದರೆ ಯಾವುದೇ ಕಾರಣಕ್ಕೂ ಇಲ್ಲಿಂದ ಹೆಚ್ಚುವರಿ ನೀರು ಕರ್ನಾಟಕ ತೆಗೆದುಕೊಳ್ಳೋದಕ್ಕೆ ಬರಬಾರ್ದು, ಯಾಕಂತ ಹೇಳಿದ್ರೆ ಕರ್ನಾಟಕದ ವಾದದಲ್ಲಿ ಉರುಳಿಲ್ಲ ಅಂತ. ಹಾಗಾದರೆ ಕರ್ನಾಟಕ ಏನು ವಿಚಾರಗಳನ್ನು ಪ್ರಸ್ತಾಪ ಮಾಡಿತ್ತು ತಮ್ಮ ಅರ್ಜಿಯಲ್ಲಿ, ಯಾವ ವಾದವನ್ನು ಮನ್ನಣೆ ಮಾಡಿದ್ರು, ಅದೇ ರೀತಿ ಗೋವಾ ಯಾವ ವಾದವನ್ನು ಮನ್ನಣೆ ಮಾಡಿತ್ತು ಅನ್ನುವಂಥದ್ದನ್ನು ನ್ಯಾಯಾಧಿಕರಣದ ಮುಂದೆ ಒಂದೊಂದೇ ನಿಮ್ಮ ಮುಂದೆ ಇಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ನಮ್ಮ ಪರವಾಗಿ ಅವತ್ತು ನ್ಯಾಯಾಧಿಕರಣದ ಮುಂದೆ ಅರ್ಜಿಯನ್ನು ಹಾಕಿದವರು, ರಾಜ್ಯ ಸರ್ಕಾರವನ್ನು ಪ್ರತಿನಿಧಿಸುವವರು, ಕರ್ನಾಟಕದ ಜನರನ್ನು, ಅದರಲ್ಲೂ ಉತ್ತರ ಕರ್ನಾಟಕದ ಭಾಗದ ಜನರನ್ನು ಪ್ರತಿನಿಧಿಸಿದ್ದು ನಾರಿಮನ್, ಹಿರಿಯ ವಕೀಲ ನಾರಿಮನ್. ನಾರಿಮನ್ ಅವರು ರಾಜ್ಯ ಸರ್ಕಾರ, ಅದರಲ್ಲೂ ಕರ್ನಾಟಕದಲ್ಲಿನ ನೀರಿನ ಪರಿಸ್ಥಿತಿ, ಕುಡಿಯುವ ನೀರಿನ ಪರಿಸ್ಥಿತಿ, ಬಾಗಲಕೋಟೆ, ಗದಗ, ಹುಬ್ಬಳ್ಳಿ, ಧಾರವಾಡ, belagavi ಈ 5 ಜಿಲ್ಲೆಗಳಲ್ಲಿ ಕುಡಿಯುವ ನೀರಿಗೆ ಹೆಚ್ಚುವರಿ 5 TMC ನೀರು ಬೇಕು. Mahadayi ಕಳಸಾ ಬಂಡೂರಿಯಿಂದ ಈ ನೀರು ಪೂರೈಕೆ ಮಾಡೋದಕ್ಕೆ ಸಾಧ್ಯವಿದೆ. ಕುಡಿಯುವ ನೀರಿಗೆ ಮೊದಲ ಆದ್ಯತೆ ಕೊಡಬೇಕು. ಇದು ಕೇವಲ ಕರ್ನಾಟಕ ಭಾರತದಲ್ಲಿ ಅಷ್ಟೇ ಅಲ್ಲ, ಇಡೀ ಪ್ರಪಂಚದಲ್ಲಿರುವಂಥ ಒಂದು ತತ್ವ ಏನಂತ ಹೇಳಿದ್ರೆ ಮೊದಲು ಕುಡಿಯುವುದಕ್ಕೆ ನೀರು ಕೊಡಬೇಕು, ತದ ಬಳಿಕ ಕೃಷಿ ಮತ್ತಿತರ ಚಟುವಟಿಕೆ, ಕೃಷಿ ಆಗಿರ್ಬೋದು, ಕೈಗಾರಿಕೆಗಳಾಗಿರ್ಬೋದು, ಅದಕ್ಕೆ ಕೊಡಬೇಕಾಗಿರುವಂಥದ್ದು ಮೊದಲು ಕುಡಿಯುವ ನೀರಿಗೆ ಆದ್ಯತೆಯನ್ನು ಕೊಡಬೇಕು. ಹೀಗಾಗಿ ಕರ್ನಾಟಕ ಕೇಳ್ತಿರುವಂಥ ಒಂದು ವಾದದಲ್ಲಿ ಉರುಳಿದೆ, ಸತ್ಯಾಂಶವಿದೆ. ಬರಗಾಲ ಬಂದಂಥ ಒಂದು ಸಂದರ್ಭದಲ್ಲಿ ಬೇಸಿಗೆಯಲ್ಲಿ ಕುಡಿಯುವ ನೀರಿಗೆ ಬಾಗಲಕೋಟೆ, ಗದಗ, ಬೆಳಗಾವಿಯ ಕೆಲ ಭಾಗಗಳು, ಹುಬ್ಬಳ್ಳಿ ಮತ್ತು ಧಾರವಾಡದಲ್ಲಿ ಹಾಹಾಕಾರ ಇದೆ. ಹೀಗಾಗಿ ನಮ್ಮ ಮನವಿಯನ್ನು ಪರಿಗಣಿಸಿ ಕೊಡಬೇಕು ಅಂತ. ಇದ್ರ ಜೊತೆಗೆ ನಾರಿಮನ್ ಅವರು ಮತ್ತೊಂದು ವಿಚಾರ ಹೇಳ್ತಾರೆ. ಅದೇನು ಅಂತ ಹೇಳಿದ್ರೆ, ನಾವು ಈಗ ಕೇವಲ ಬಳಸ್ಕೊಳ್ತಾ ಇರುವಂಥದ್ದು 35 TMC ನೀರು ಮಾತ್ರ. ಅದೇ ರೀತಿ ಗೋವಾ ಸರ್ಕಾರ ಗೋವಾ ಅತಿ ಹೆಚ್ಚು ನೀರನ್ನು ಬಳಸ್ಕೊಳ್ತಾ ಇದೆ. ಆದರೆ ಇದನ್ನು ಹೊರತುಪಡಿಸಿ 150ಕ್ಕೂ ಅಧಿಕ TMC ಅರಬ್ಬಿ ಸಮುದ್ರದ ಪಾಲಾಗ್ತಾ ಇದೆ. ಅದು ಸುಖ ಸುಮ್ಮನೆ ವೇಸ್ಟ್ ಆಗ್ತಿದೆ. ಆ ನೀರನ್ನು ಬಳಸ್ಕೊಳ್ಳೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವಂಥ ಒಂದು ವಾದವನ್ನು ನಾರಿಮನ್ ಅವರು ಅವತ್ತು ಪ್ರಾಧಿಕಾರದ ಮುಂದೆ ಇಡ್ತಾರೆ. ಆದರೆ ಇದಕ್ಕೆ ತದ್ವಿರುದ್ಧವಾದಂತಹ ಒಂದು ವಾದವನ್ನು ಇಡುತ್ತೆ ಗೋವಾ ಸರ್ಕಾರ. ಗೋವಾ ಸರ್ಕಾರ ಏನೆಲ್ಲ ವಾದ ಮಾಡಿತ್ತು ಅನ್ನುವಂಥದ್ದನ್ನು ನಿಮಗೆ ಮನವರಿಕೆ ಮಾಡಿಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ತಪ್ಪದೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡ್ಕೊಳ್ಳಿ. ಯಾಕಂತೇಳಿದ್ರೆ ಗೋವಾ ಯಾವ ನಿಲುವಿತ್ತು ಅನ್ನುವಂಥದ್ದನ್ನು ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಗೋವಾ ಸರ್ಕಾರ ಹೇಳುತ್ತೆ ಇಲ್ಲಿ ಯಥೇಚ್ಛಿನ ನೀರು ಇಲ್ಲವೇ ಇಲ್ಲ. ಆದರೆ ಕಳಸ, ಬಂಡೂರಿ, mahadayi ಪ್ರಮುಖ ನದಿ, ಕಳಸ, ಬಂಡೂರಿ ಅದರ ಉಪನದಿಗಳು. ಈ ಮೂರು ನದಿಗಳನ್ನು ನಾವು ಸೇರಿಸ್ಕೊಂಡಿದ್ದೆ ಆದರೆ ಕರ್ನಾಟಕ ಹೇಳಿದಷ್ಟು ನೀರು ಅಲ್ಲಿ ಸಿಗೋದಿಲ್ಲ. ಜೊತೆಗೆ ಹೆಚ್ಚುವರಿ ನೀರು ಕರ್ನಾಟಕ ಎತ್ತುತ್ತೀವಿ ಅಂತ ಹೇಳ್ತಿದ್ದಾರೆ. ಒಂದು ವೇಳೆ ಆ ರೀತಿಯಾಗಿ ಆ ಮೂರು ನದಿಗಳಲ್ಲಿ ಹೆಚ್ಚುವರಿ ನೀರು ತೆಗೆದಿದ್ದೆ ಆದರೆ ಗೋವಾ ಭಾಗದಲ್ಲಾಗಿರ್ಬೋದು, ಮಹಾರಾಷ್ಟ್ರ ಭಾಗದಲ್ಲಾಗಿರ್ಬೋದು ಇರುವಂತಹ ಅರಣ್ಯದ ಮೇಲೆ, ಅಂದರೆ ಪಶ್ಚಿಮ ಘಟ್ಟಗಳ ಮೇಲೆ ಭಾಳಷ್ಟು ದುಷ್ಪರಿಣಾಮಗಳಾಗ್ತವೆ. ಅದಕ್ಕೆ ನೇರ ಕಾರಣ ಕರ್ನಾಟಕ ಸರ್ಕಾರ ಆಗುತ್ತೆ ಅಂತ. ಒಂದು ವೇಳೆ ಕರ್ನಾಟಕ ಸರ್ಕಾರ ಕೇಳಿದಂತೆ ಈ 7.5 TMC ನೀರು ಎತ್ತೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೆ ಆದರೆ ಅಲ್ಲಿರುವಂತಹ ಜಲಚರಗಳಿಗೆ ಕುಡಿಯೋದಕ್ಕೂ ಕೂಡ ನೀರು ಸಿಗೋದಿಲ್ಲ ಅನ್ನುವಂಥ ಒಂದು ವಾದವನ್ನು ನೀಡುತ್ತೆ. ಹೀಗಾಗಿ ಕರ್ನಾಟಕ ಹೇಳ್ತಿರುವಂಥ ಒಂದು ವಾದದಲ್ಲಿ ಯಾವುದೇ ಉರಲಿಲ್ಲ. ನಾವು ಹೆಚ್ಚು ಮಳೆ ಬಂದಾಗ ನೀರೆತ್ತೀವಿ ಅಂತ ಹೇಳ್ತಾರೆ. ಆದರೆ ಹೆಚ್ಚು ಮಳೆ ಬಂದಿದೆ, ಕಡಿಮೆ ಮಳೆ ಆಗಿದೆ ಅನ್ನುವಂಥದ್ದು ಗೊತ್ತಾಗೋದು ಮಳೆ ಆರಂಭ ಆದಂತಹ ಮೇ ಜೂನ್ ತಿಂಗಳಲ್ಲ, ಆಗಸ್ಟು, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ತಿಂಗಳಲ್ಲಿ ಮಾತ್ರ ಗೊತ್ತಾಗುತ್ತೆ. ಹೀಗಾಗಿ ಮೊದಲೇ ನೀರೆತ್ತಿದ್ದೆ ಆದರೆ ಮುಂದಿನ ದಿನಗಳಲ್ಲಿ ಮಳೆ ಬರದೇ ಇದ್ದರೆ ಪರಿಸ್ಥಿತಿ ಏನಾಗ್ಬೋದು, ಜಲಚರಗಳ ಪರಿಸ್ಥಿತಿ ಏನಾಗ್ಬೋದು, ಪಶ್ಚಿಮ ಘಟ್ಟಗಳ ಮೇಲೆ ಯಾವ ರೀತಿಯಾಗಿ ದುಷ್ಪರಿಣಾಮ ಆಗ್ಬೋದು ಅನ್ನುವಂತಹ ಒಂದು ವಾದವನ್ನು ಗೋವಾ ಸರ್ಕಾರ ಇಡುತ್ತೆ. ಆಗ ಸರ್ಕಾರ ಇವೆಲ್ಲ ವಾದ ಮತ್ತು ಪ್ರತಿವಾದವನ್ನು ಆಲಿಸಿದಂತಹ ನ್ಯಾಯಾಧೀಕರಣ 2016ರಲ್ಲಿ ಮಧ್ಯಂತರ ತೀರ್ಪನ್ನು ಕೊಡುತ್ತೆ. ಕರ್ನಾಟಕಕ್ಕೆ ಇದು ದೊಡ್ಡ ಮಟ್ಟದ ಹಿನ್ನಡೆ ಅಂತಲೇ ಹೇಳ್ಬೋದು. ಕರ್ನಾಟಕದ ವಾದವನ್ನು ಒಪ್ಕೊಳ್ಳೋದ್ರಲ್ಲಿ ಒಪ್ಕೊಳ್ಳೋದಿಲ್ಲ. ಯಾಕಂತೇಳಿದ್ರೆ ಕರ್ನಾಟಕ ಮಾಡಿದಂತಹ ಒಂದು ವಾದ ಸತ್ಯಕ್ಕೆ ಹತ್ತಿರವಾಗಿ ಇಲ್ಲ, ನಾವು ಕೇವಲ ಮಳೆಗಾಲದಲ್ಲಷ್ಟೇ ನೀರನ್ನು ಎತ್ತುತ್ತೀವಿ ಅಂತ ಹೇಳ್ತಿದ್ದಾರೆ. ಆದರೆ ಬೇಸಿಗೆಯಲ್ಲಿ ಒಂದು ವೇಳೆ ಮಳೆ ಕೈಕೊಟ್ಟಿದ್ದೆ ಆದರೆ, ಹಿಂಗಾರಿನಲ್ಲಿ ಮಳೆ ಕೈಕೊಟ್ಟಿದ್ದೆ ಆದರೆ ಜಲಚರಗಳಿಗೆ ಸಮಸ್ಯೆ ಆಗುತ್ತೆ, ಪಶ್ಚಿಮ ಘಟ್ಟಗಳ ಮೇಲೆ ಸಮಸ್ಯೆ ಆಗುತ್ತೆ ಅನ್ನುವಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದಂತಹ ನ್ಯಾಯಾಧಿಕರಣ ಕರ್ನಾಟಕ ಸಲ್ಲಿಸಿದಂತಹ ಅರ್ಜಿಯನ್ನು ತಿರಸ್ಕಾರ ಮಾಡುತ್ತೆ. ಹೀಗಾಗಿ ಅವತ್ತು ಕರ್ನಾಟಕಕ್ಕೆ ಮತ್ಯಾವುದೂ ಆಪ್ಷನ್ ಇರಲಿಲ್ಲ, ಮಧ್ಯಂತರ ತೀರ್ಪನ್ನು ಒಪ್ಕೊಳ್ಳೇಬೇಕಾದಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಇತ್ತು. ಅದಾದ ಬಳಿಕ ಹಲವು ಸಿಟ್ಟಿಂಗ್ಗಳಾಗ್ತವೆ. ಗೋವಾ ಸರ್ಕಾರ, ಕರ್ನಾಟಕ ಸರ್ಕಾರ, ಅದು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದರು, ಅಂದಿನ ಜಲಸಂಪನ್ಮೂಲ ಸಚಿವರಾದಂತಹ MB ಪಾಟೀಲರು ಕೂಡ ಹಲವು ಸಭೆಗಳನ್ನು ಮಾಡಿದ್ರು. ಆದರೆ ಔಟ್ ಆಫ್ the court ಈ ವಿಚಾರ ನಿರ್ಧಾರಕ್ಕೆ ಬರೋದರಲ್ಲಿ ಎರಡೂ ಸರ್ಕಾರಗಳು ಕೂಡ ಎಳೆದು, ಅದರಲ್ಲೂ ವಿಶೇಷವಾಗಿ ಗೋವಾ ಸರ್ಕಾರ ಹಠಕ್ಕೆ ಬಿತ್ತು. ಇವತ್ತು ಕೂಡ ಅದೇ ಹಠದಲ್ಲಿದೆ. ಆದರೆ 2018ರಲ್ಲಿ ಅಂತಿಮವಾದಂಥ ಒಂದು ತೀರ್ಪು ಟ್ರಿಬ್ಯುನಲಿಂದ ಬರುತ್ತೆ. ಅದರಲ್ಲಿ ಕರ್ನಾಟಕಕ್ಕೆ ಒಂದಷ್ಟು ಪರಿಹಾರ ಕಂಡುಕೊಳ್ಳುವಂಥ ಒಂದು ತೀರ್ಪಾಗಿರುತ್ತೆ. ಅಂದರೆ 5.5 TMC ನೀರನ್ನು mahadayi, ಕಳಸ, ಬಂಡೂರಿಂದ ಉಪಯೋಗಿಸ್ಕೊಳ್ಬೋದು ಅನ್ನುವಂಥ ಒಂದು ತೀರ್ಪು ಟ್ರಿಬ್ಯುನಲಿಂದ ಬರುತ್ತೆ. ನಮಗೆ ಇದು ಒಂದು ರೀತಿ 5.5 TMC ನೀರು ಬಾಗಲಕೋಟೆ, ಗದಗ ವಿಶೇಷವಾಗಿ ನಾನು ಗದಗ ಅನ್ನೋ ಕಾರಣಕ್ಕೆ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಬಾಗಲಕೋಟೆಗೂ ಕೂಡ ಕೆಲವೊಂದಷ್ಟು ಪ್ರದೇಶಗಳಿಗೆ ನೀರಾವರಿ ಇದೆ, ಅದೇ ರೀತಿ ಕುಡಿಯುವ ನೀರು ಕೂಡ ಸಿಗ್ತಾ ಇದೆ. ಆದರೆ ಗದಗಕ್ಕೆ ಇವತ್ತಿಗೂ ಕೂಡ ನೀರಿನ ಸಮಸ್ಯೆ ನಾವು ನೋಡ್ತಾ ಇದ್ವಿ. ಅದರಲ್ಲೂ ಬೇಸಿಗೆ ಬಂತು ಅಂತ ಹೇಳಿದ್ರೆ ಗದಗದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇವತ್ತಿಗೂ ಕೂಡ ಇದೆ. ಅದೇ ರೀತಿ ಬೆಳಗಾವಿಯ ಕೆಲ ಭಾಗಗಳು, ಬೆಳಗಾವಿಯನ್ನು ನಾವು ಅರೆಮಲೆನಾಡು ಅಂತ ಕರೆದರೂ ಕೂಡ ಬೇಸಿಗೆಯಲ್ಲಿ ಕುಡಿಯುವ ನೀರು ಹಾಹಾಕಾರ ಇರೋದನ್ನು ನೋಡ್ತಾ ಇದ್ವಿ. ಅದೇ ರೀತಿ ಹುಬ್ಬಳ್ಳಿ ಮತ್ತು ಧಾರವಾಡ ಈ 5 ಜಿಲ್ಲೆಗಳಿಗೆ 5.5 TMC ನೀರು ಸಿಕ್ಕಿದ್ದೆ ಆದರೆ ಅದು ನಮಗೆ ಕುಡಿಯೋ ನೀರಿಗೆ ಸಮಸ್ಯೆ ಆಗೋದಿಲ್ಲ ಅನ್ನುವಂಥ ಒಂದು ಅಭಿಪ್ರಾಯ ಇತ್ತು. ಆದರೆ ಈ ಆದೇಶ ಪ್ರಶ್ನೆ ಮಾಡಿ ಮತ್ತೆ ಗೋವಾ ಸರ್ಕಾರ ಸುಪ್ರೀಂ ಕೋರ್ಟ್ ಮೊರೆ ಹೋಗುತ್ತೆ. ಇದಾದ ಬಳಿಕ ಒಂದು ಕಡೆ ಸುಪ್ರೀಂ ಕೋರ್ಟು ಕೂಡ ಹೇಳುತ್ತೆ, ಇದು ಟ್ರಿಬ್ಯುನಲ್ ಆದೇಶ ಕೊಟ್ಟಿರೋದ್ರಿಂದ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡೋದಕ್ಕೆ ಆಗೋದಿಲ್ಲ, mahadayi ಟ್ರಿಬ್ಯುನಲ್ ಕೊಟ್ಟಿರುವಂಥ ಒಂದು ಆದೇಶವನ್ನು ನೀವು ಒಪ್ಕೊಳ್ಳೇಬೇಕಾಗುತ್ತೆ, ಎರಡೂ ಸರ್ಕಾರಗಳು ಕೂಡ ಒಪ್ಕೊಳ್ಳೇಬೇಕಾಗುತ್ತೆ ಅನ್ನುವಂಥ ಒಂದು ಸೂಚನೆಯನ್ನು ಕೊಟ್ಟ ಬೆನ್ನಲ್ಲೇ ಗೋವಾ ಸರ್ಕಾರ ತಮ್ಮ ಬಳಿ ಇದ್ದಂತಹ ಮತ್ತೊಂದು ಅಸ್ತ್ರ ಪ್ರಯೋಗ ಮಾಡೋದೇನಂತ ಹೇಳಿದ್ರೆ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತರುವಂತಹ ಒಂದು ಪ್ರಯತ್ನ. ಆದರೆ ಕರ್ನಾಟಕದಲ್ಲಿದ್ದಂತಹ ಸಂಸದರಾಗಿರ್ಬೋದು, ಕರ್ನಾಟಕವನ್ನು ನಡೆಸಿದಂತಹ ಸರ್ಕಾರಗಳಾಗಿರ್ಬೋದು, ಈ ವಿಚಾರದಲ್ಲಿ 1978ರಲ್ಲಿ ಆರಂಭ ಆದಂತಹ ಈ ಒಂದು ಯೋಜನೆಗೆ ಕಳೆದ 5 ದಶಕಗಳಿಂದಲೂ ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡೋದರಲ್ಲಿ ಸಂಪೂರ್ಣವಾಗಿ ವಿಫಲರಾದರು. ಈ ಕಾರಣಕ್ಕೋಸ್ಕರವೇ ಇವತ್ತೂ ಕೂಡ ಈ ಯೋಜನೆಗೆ ಕೇಂದ್ರದಿಂದ ತಾತ್ವಿಕ ಒಪ್ಪಿಗೆ ಪಡೆಯುವುದರಲ್ಲಿ ವಿಫಲರಾಗಿರುವಂಥದ್ದು. ಎಕ್ಸೆಪ್ಟ್ 2002ರಲ್ಲಿ SM Krishna ಮತ್ತು HK ಪಾಟೀಲರು ಕೇಂದ್ರ ಸರ್ಕಾರದಿಂದ ತಾತ್ವಿಕ ಒಪ್ಪಿಗೆ ಪಡೆಯುವುದರಲ್ಲಿ ಯಶಸ್ವಿ ಆಗಿದ್ದನ್ನು ಬಿಟ್ಟರೆ ಇವತ್ತಿಗೂ ಕೂಡ BJP ಸರ್ಕಾರ 15 ವರ್ಷಗಳನ್ನು ನಾವು ನಮ್ಮನ್ನು ಆಳ್ತಿರುವಂತಹ ಕೇಂದ್ರದ ನರೇಂದ್ರ ಮೋದಿಯವರ ಸರ್ಕಾರ ರಾಜ್ಯದಿಂದ ಅತಿ ಹೆಚ್ಚು ಸಂಸದರನ್ನು ತೆಗೆದುಕೊಂಡು ಹೋದರೂ ಕೂಡ ಕರ್ನಾಟಕದ ತೀರ್ಪು ಏನಿದೆ, ಕರ್ನಾಟಕಕ್ಕೆ ಟ್ರಿಬ್ಯುನಲ್ ಕೊಟ್ಟಂಥ ಒಂದು ತೀರ್ಪು ಏನಿದೆ, ಆ ತೀರ್ಪಿನ ಅನ್ವಯ ಕರ್ನಾಟಕ ಕೆಲಸ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತಿಲ್ಲ ಅನ್ನುವಂಥ ಒಂದು ಅಭಿಪ್ರಾಯಗಳು, ಒಂದು ಆಕ್ಷೇಪಗಳು, ಒಂದು ಅಸಮಾಧಾನಗಳು ಇವತ್ತಿಗೂ ಕೂಡ ಆ ಭಾಗದಲ್ಲಿರುವಂಥದ್ದು. ಯಾಕಂತ ಹೇಳಿದ್ರೆ 2019ರಲ್ಲಿ ಲೋಕಸಭಾ ಚುನಾವಣೆಗೆ ಪ್ರಚಾರಕ್ಕೆ ಬಂದಿದ್ದಂತಹ ಅಮಿತ್ ಶಾ ಅವರಿಗೆ ಇಡೀ ರಾಜ್ಯದ ಜನ ಕೇಳಿದ್ದು mahadayi ವಿಚಾರದಲ್ಲಿ ನಿಮ್ಮ ನಿಲುವೇನು ಅಂತ. ಆದರೆ ಕೊನೆಗೆ ಇದು ಭಾಳಷ್ಟು ಮುಜುಗರ ಆಗುತ್ತೆ ಅಂತ ಅವತ್ತು ಮನವರಿಕೆ ಆದಂತಹ BJP ನಾಯಕರು ಅಮಿತ್ ಶಾ ಬಾಯಿಂದಲೇ ಹೇಳಿಸಿದ್ರು, mahadayi ವಿಚಾರದಲ್ಲಿ ಒಂದು ವೇಳೆ ನಾವು ಮೂರನೇ ಬಾರಿಗೂ ಕೂಡ ಅಧಿಕಾರಕ್ಕೆ ಬಂದಿದ್ದೆ ಆದರೆ mahadayi ಯೋಜನೆಯನ್ನು ನಾವು ಜಾರಿ ಮಾಡೇ ಮಾಡ್ತೀವಿ, ಕರ್ನಾಟಕಕ್ಕೆ ಅದಕ್ಕೆ ಅನುಕೂಲವನ್ನು ಮಾಡಿಕೊಡ್ತೀವಿ ಅನ್ನುವಂಥ ಒಂದು ಹೇಳಿಕೆಯನ್ನು ಹುಬ್ಬಳ್ಳಿಯಲ್ಲಿ BJP ನಾಯಕರು ಕೊಡಿಸಿದ್ರು. ಆದರೆ ಯಾವಾಗ 26 ಸ್ಥಾನಗಳನ್ನು BJP ಗೆಲ್ತು 2013ರಲ್ಲಿ, ಅದರ ಮಾರನೇ ದಿನವೇ ಅಮಿತ್ ಶಾ ಅವರು ಮರ್ತಂತಿದೆ. ಅಮಿತ್ ಶಾ ಅವ್ರನ್ನ ಪ್ರಶ್ನೆ ಮಾಡುವಷ್ಟು ಶಕ್ತಿ ನಮ್ಮ BJPಯ ಸಂಸದರಿಗೂ ಇಲ್ಲ. ಹಾಗಂದ ಮಾತ್ರಕ್ಕೆ ಕಾಂಗ್ರೆಸ್ ಅವರು ಎಲ್ಲ ಕಡಿದು ಕಟ್ಟಾಕಿದ್ದಾರೆ ಅಂತ ನಾನು ಹೇಳ್ತಿಲ್ಲ. ಕಾಂಗ್ರೆಸ್ ಅವ್ರದ್ದು ಕೂಡ ಅವರ ಅಧಿಕಾರದಲ್ಲಿದ್ದಾಗ ತಪ್ಪಿದ್ದೇ ಇದೆ. ಈ ಹಿಂದೆ ಸೋನಿಯಾ ಗಾಂಧಿ ಅವರೇ ಗೋವಾಕ್ಕೆ ಹೋದಾಗ ಗೋವಾ ಪರವಾಗಿ ಬ್ಯಾಟಿಂಗ್ ಬೀಸಿದ್ದನ್ನು ನೋಡಿದ್ದೀವಿ. ಆದರೆ ಕರ್ನಾಟಕದಿಂದ ಲೋಕಸಭಾ ವಿಚಾರ ಬಂದಾಗ ಅತಿ ಹೆಚ್ಚು ಅನುಕೂಲ ಪಡೆದಿರುವಂಥದ್ದು ಪ್ರಧಾನಿ ನರೇಂದ್ರ ಮೋದಿ ಅವರು. ಕಳೆದ 3 ಅವಧಿಯಲ್ಲಿ ಒಮ್ಮೆ 18 ಸ್ಥಾನವನ್ನು ಗೆಲ್ಲಿಸಿದ್ರು, ಮತ್ತೊಮ್ಮೆ 26 ಸ್ಥಾನಗಳನ್ನು ಗೆಲ್ಲಿಸಿದ್ರು, ಈಗ 17 ಸ್ಥಾನಗಳನ್ನು. ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳ ಕೊಟ್ಟ ನಡುವೆಯೂ ಕೂಡ ಕಾಂಗ್ರೆಸ್ ಕೈ ಹಿಡಿಲಿಲ್ಲ ಕರ್ನಾಟಕದ ಜನ. BJPಗೆ 17 ಸ್ಥಾನಗಳನ್ನು, ಅಂದರೆ BJPಗೆ 17 ಸ್ಥಾನ, JDSಗೆ 2 ಸ್ಥಾನ, ಒಟ್ಟು 19 ಸ್ಥಾನಗಳನ್ನು ಗೆಲ್ಲಿಸುವಂಥ ಒಂದು ಕೆಲಸವನ್ನು ಮಾಡಿದರೆ ಕರ್ನಾಟಕದ ಋಣ ತೀರಿಸುವಂಥ ಒಂದು ಕೆಲಸ ಪ್ರಧಾನಿ ನರೇಂದ್ರ ಮೋದಿ ಅವರ ಮೇಲಿದೆ. ಇದನ್ನು ಒತ್ತಡ ಹಾಕುವಂಥ ಒಂದು ಕೆಲಸ BJPಯ ಸಂಸದರಿಂದ ಆಗಬೇಕು, ಕಾಂಗ್ರೆಸ್ನ ಸಂಸದರಿಂದಲೂ ಕೂಡ ಆಗಬೇಕು. ಕೇವಲ ನಾವು ಕ್ಲರ್ಕ್ ಕೆಲಸಕ್ಕೆ ದೆಹಲಿಗೆ ಬಂದಿದ್ದೀವಿ ಅನ್ನುವಂಥ ಅಭಿಪ್ರಾಯವನ್ನು ಬಿಟ್ಟು ನಾವು ಒಬ್ಬ MPಗಳಾಗಿ ಆ ಭಾಗದ ಜನಪ್ರತಿನಿಧಿಗಳಾಗಿ ಬಂದಿದ್ದೀವಿ, ರಾಜ್ಯದ ಹಿತಾಸಕ್ತಿ ಬಂದಾಗ ರಾಜಕೀಯವನ್ನು ಬದಿಗೊತ್ತಿ ಕೆಲಸ ಮಾಡ್ತೀವಿ ಅನ್ನುವಂಥ ಒಂದು ರೀತಿಯಲ್ಲಿ ಅಮಿತ್ ಶಾ ಆಗಿರ್ಬೋದು, ಮೋದಿ ಅವರಾಗಿರ್ಬೋದು, ನಡ್ಡಾ ಅವರ ಮುಂದೆ ದೊಡ್ಡ ಧ್ವನಿಯಲ್ಲಿ ಮಾತನಾಡಿದ್ದೆ ಆದರೆ ಈ ಸಮಸ್ಯೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಆದರೆ ಆ ವಿಚಾರದಲ್ಲಿ ನಮ್ಮ ನಾಯಕರಿಗೆ ಒಂದು ಬದ್ಧತೆ ಕಾಣಿಸ್ತಾ ಇಲ್ಲ ಅಂತ ಕಾಣಿಸುತ್ತೆ. ಹೀಗಾಗಿ mahadayi ಕೇವಲ ರಾಜಕೀಯ ಲಾಭ ನಷ್ಟಕ್ಕೆ ಕಾರಣವಾಯಿತೆ ಬಿಟ್ಟರೆ ಇದರಿಂದ ಗದಗ, ಬಾಗಲಕೋಟೆ, ಬೆಳಗಾವಿ, ಹುಬ್ಬಳ್ಳಿ ಮತ್ತು ಧಾರವಾಡ ಜನಕ್ಕೆ ನೀರು ಅಷ್ಟು ಸುಲಭವಾಗಿ ಈ ಕ್ಷಣಕ್ಕೂ ಕೂಡ ಸಿಗುತ್ತೆ ಅಂತ ಒಂದು ಭರವಸೆ ನನಗಂತೂ ಸಿಗ್ತಿಲ್ಲ. ಮುಂದಿನ ದಿನಗಳಲ್ಲಿ ಇವರು ಅಮಿತ್ ಶಾ ಮತ್ತು ಮೋದಿ ಅವರ ಮುಂದೆ ಧೈರ್ಯವಾಗಿ ಮಾತನಾಡಲಿ, ರಾಜ್ಯದ ಜನರಿಗೆ, ಆ 5 ಜಿಲ್ಲೆಯ ಜನರಿಗೆ ನೀರು ಕೊಡಿಸುವಂಥ ಒಂದು ಕೆಲಸವನ್ನು ಮಾಡಲಿ. ಯಾಕಂತ ಹೇಳಿದ್ರೆ ಕುಡಿಯುವ ನೀರು ಮೊದಲ ಆದ್ಯತೆ ಆಗಿರಬೇಕು ಹೊರತು ಕಡೆಯ ಆದ್ಯತೆ ಆಗಿರಬಾರ್ದು. ನಮ್ಮ ಸಂಸದರಿಗೆ ಇದು ಗೊತ್ತಿರಲಿ. ಪ್ರಧಾನಿ ಆಗಿರ್ಬೋದು, ಅಮಿತ್ ಶಾ ಆಗಿರ್ಬೋದು, ಅವರನ್ನು ಗಟ್ಟಿಯಾಗಿ ಗಟ್ಟಿ ಧ್ವನಿಯಲ್ಲಿ ಪ್ರಶ್ನೆ ಮಾಡಲಿ ಅನ್ನುವಂತಹ ಒಂದು ವಿಶ್ವಾಸವನ್ನು ಇಡೋಣ ಅವ್ರ ಮೇಲೆ. ಆದರೆ ನನಗಂತೂ ಭರವಸೆ ಇಲ್ಲ. ಆ ಪ್ರಶ್ನೆಯನ್ನು ಜನರು ಕೂಡ ಮಾಡಬೇಕು. ಯಾಕಂತೇಳಿದ್ರೆ ನಿಮ್ಮನ್ನು ಕೇವಲ ಓಟಾಗಿ ಗೆಲ್ಲಿಸಿರುವಂಥದ್ದು ನೀವು ಹೋಗಿ ಅಲ್ಲಿ ಮೋಜೋ ಮಸ್ತಿ ಮಾಡಿರೋದಕ್ಕಲ್ಲ, ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಅಂತ. ಹೀಗಾಗಿ ಈ 5 ಜಿಲ್ಲೆಗಳ ಜನರದಷ್ಟೇ ಸಮಸ್ಯೆ ಅಲ್ಲ, ಕರ್ನಾಟಕದ ವಿಚಾರದಲ್ಲಿ ಇದು ನಮ್ಮ ಒಂದು ಪ್ರಿಸ್ಟೇಜ್ ವಿಚಾರವೂ ಕೂಡ ಹೌದು. ಯಾಕಂತೇಳಿದ್ರೆ ಪ್ರಾಧಿಕಾರ ನಮ್ಮ ಪರ ಆದೇಶವನ್ನು ಕೊಟ್ಟಿದೆ, 5.5 TMC ನೀರು ಉಪಯೋಗಿಸ್ಕೊಳ್ಬೋದು ಅಂತ. ಇದನ್ನು ತಾತ್ವಿಕ ಒಪ್ಪಿಗೆ ಕೊಡಿಸ್ಬೇಕಾಗಿರುವಂಥದ್ದು ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯ ಗಂಟೆಯನ್ನಾಗಿ ಎಚ್ಚರಿಕೆ ಕೊಡಬೇಕಾಗಿರುವಂಥದ್ದು, ಕಿವಿ ಹಿಂಡಬೇಕಾಗಿರುವಂಥದ್ದು ನಮ್ಮ ಸಂಸದರು ಆ ಕೆಲಸ ಮಾಡಲಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.